ಚೈತ್ರ ಅವರೇ, ಐಶ್ವರ್ಯ ಅವರೇ, ಒಬ್ರು ಹೋಗ್ತಿರೋ ಇಬ್ರು ಹೋಗ್ತಿರೋ, ಇಲ್ಲ ಆ ರೂಮಿಂದ ಇಬ್ರು ಬರ್ದೆ ಈ ಸ್ಟೇಜ್ ಮೇಲೆ ಸಿಗ್ತೀರಿ.
ಚೈತ್ರಕ್ಕ ಹೋದ್ರು ಪಾಪ. ಒಂದು ಜನಕ್ಕೆ ಈ ಅಮ್ಮ ಮಾತಾಡಿದ್ದೇ ಮಾತಾಡ್ತಾವಳೆ, ಇರಿಟೇಟ್ ಮಾಡ್ತಾವಳೆ ಅಂತ ಒಂದಿರ್ಬೋದು.
ನಿಜವಾದ ಬಿಗ್ ಬಾಸ್ ಮನೆ ಆಟ ಇದೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ನ ನಿನ್ನೆಯ super Sunday with Sudeepa episode ಬಹಳನೇ ಫನ್ ಇಂದಾನೆ ಕೂಡಿತ್ತು. ಜೊತೆಗೆ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅನ್ನೋ ಕ್ಯೂರಿಯಾಸಿಟಿಗೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೂಡ ಕೊಟ್ಟಿ ಒಬ್ರನ್ನ ಸೀಕ್ರೆಟ್ ರೂಮಿಗೆ ಕಳ್ಸಿದ್ರು. ಹಾಗಾಗಿ ಬಿಗ್ ಬಾಸ್ ಅಲ್ಲಿ ನಿನ್ನೆ ಯಾರು ಎಲಿಮಿನೇಟ್ ಆಗಿಲ್ಲ. ಇನ್ನು ಬಿಗ್ ಬಾಸ್ ಈ ವಾರ ಇನ್ನೊಂದು ಟ್ವಿಸ್ಟ್ ಕೂಡ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ಹಾಗಿದ್ರೆ ನಿನ್ನೆಯ ಎಪಿಸೋಡ್ ನಲ್ಲಿ ಏನೆಲ್ಲ ಆಯ್ತು, ಬಿಗ್ ಬಾಸ್ ಕೊಡ್ತಾ ಇರೋ ಇನ್ನೊಂದು ಟ್ವಿಸ್ಟ್ ಏನು ಅನ್ನೋದ್ರ ಸ್ಟೋರಿ ಇಲ್ಲಿದೆ ನೋಡಿ.
ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ನಾಮಿನೇಟ್ ಆಗಿರೋದ್ರಿಂದ ನಿನ್ನೆಯ ಎಪಿಸೋಡ್ನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಜನರಲ್ಲಿ ತುಂಬಾನೇ ಇತ್ತು. ಇನ್ನು ನಿನ್ನೆಯ ಎಪಿಸೋಡ್ ಅನ್ನ ಕಿಚ್ಚ ಸುದೀಪ್ ಅವರು ತುಂಬಾನೇ ಫನ್ ಇಂದಾನೆ ನಡ್ಸ್ಕೊಟ್ಟಿದ್ದಾರೆ. ಟಿ ಆರ್ ಪಿ ಗೇಮ್ನಲ್ಲಿ ಮನೆಗೆ ಯಾರಿಂದ ಹೆಚ್ಚು ಕಾಂಟ್ರಿಬ್ಯೂಷನ್ ಇದೆ, ಯಾರಿಂದ ಹೆಚ್ಚು ಟಿ ಆರ್ ಪಿ ಇದೆ ಅನ್ನೋದರ ಗೇಮ್ ಜೊತೆಗೆ ಇನ್ನು ಕೆಲವೊಂದು ಗೇಮ್ಗಳನ್ನ ಆಟ ಆಡಿಸಿ ಸ್ಪರ್ಧಿಗಳಿಗೆ ಬೂಸ್ಟಪ್ ಕೂಡ ಮಾಡಿದ್ರು. ಈ ವಾರ ವೋಟಿಂಗ್ ಲೈನ್ ಓಪನ್ ಇಲ್ಲದ ಕಾರಣ ಎಲಿಮಿನೇಷನ್ ಇಲ್ಲ ಅಂತ ಕೆಲವು ಜನರಿಗೆ ಗೊತ್ತಿತ್ತು. ಆದ್ರೂ ಬಿಗ್ ಬಾಸ್ ಏನಾದ್ರೂ ಟ್ವಿಸ್ಟ್ ಕೊಟ್ಟು ಎಲಿಮಿನೇಷನ್ ಮಾಡ್ತಾರಾ ಅಂತ ಜನ ಕಾಯ್ತಾ ಇದ್ರು. ಅದೇ ರೀತಿ ಸುದೀಪ್ ಅವರು ಕೂಡ ಒಬ್ಬೊಬ್ಬರನ್ನೇ ಸೇವ್ ಮಾಡ್ಕೊಂಡು ಬಂದ್ರು. ಹಾಗೇನೆ ಬಾಟಮ್ ಟೂ ನಲ್ಲಿ ಬಂದ ಚೈತ್ರ ಹಾಗೆ ಐಶ್ವರ್ಯ ಅವರಿಗೆ ಈ ವಾರ ನೀವಿಬ್ರು ಎಲಿಮಿನೇಟ್ ಆಗ್ಬೋದು ಅಥವಾ ಇಬ್ಬರಲ್ಲಿ ಒಬ್ಬರು ಆಗ್ಬೋದು ಅಂತ ಹೇಳಿ ಒಬ್ರನ್ನ ಆಕ್ಟಿವಿಟಿ ರೂಮ್ಗೆ ಹಾಗೆ ಇನ್ನೊಬ್ರನ್ನ ಕನ್ಫೆಷನ್ ರೂಮ್ಗೆ ಕಳ್ಸಿದ್ರು. ಸ್ವಲ್ಪ ಸಮಯದ ಬಳಿಕ ಐಶ್ವರ್ಯ ಅವರು ಸೇವ್ ಆಗಿ ಬಂದ್ರೆ ಚೈತ್ರ ಅವರನ್ನ ಸೀಕ್ರೆಟ್ ಆಗಿ ಅಲ್ಲೇ ಇರ್ಸಿದ್ರು. ಇನ್ನು ಚೈತ್ರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ರು ಅಂತ ತಿಳಿದು ಉಳಿದ ಸ್ಪರ್ಧಿಗಳು ಅವರ ಬಗ್ಗೆ ಮಾತಾಡಿದ್ದನ್ನ ಕೇಳಿ ಚೈತ್ರ ಅವರು ಬೇಜಾರ್ ಕೂಡ ಮಾಡ್ಕೊಂಡ್ರು. ನಿನ್ನೆ ಯಾರನ್ನು ಎಲಿಮಿನೇಟ್ ಮಾಡದೆ ಚೈತ್ರ ಅವರನ್ನ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿ ಟ್ವಿಸ್ಟ್ ಕೊಟ್ಟಿದ್ದ ಬಿಗ್ ಬಾಸ್ ಈ ವಾರ ಇನ್ನೊಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದೇನು ಅನ್ನೋದು ನೋಡೋದಾದ್ರೆ, ಇನ್ನೇನು ಬಿಗ್ ಬಾಸ್ ಮುಗಿಯಲು ಕೆಲವೇ ವಾರಗಳು ಇರೋದ್ರಿಂದ ಈ ವಾರ ಎಲಿಮಿನೇಷನ್ ಮಾಡದ ಕಾರಣ ಮಿಡ್ ವೀಕ್ ಅಲ್ಲಿ ಎಲಿಮಿನೇಷನ್ ಮಾಡಬಹುದು ಅಂತ ಕೇಳಿ ಬರ್ತಾ ಇದೆ. ಹಾಗೇನಾದ್ರೂ ಈ ವಾರ ಮಿಡ್ ವೀಕ್ ಅಲ್ಲಿ ಎಲಿಮಿನೇಷನ್ ಇದ್ರೆ ಈ ವಾರ ಬಾಟಮ್ ಟೂ ನಲ್ಲೇ ಇದ್ದ ಚೈತ್ರ ಅಥವಾ ಐಶ್ವರ್ಯ ಅವರಲ್ಲೇ ಯಾರಾದ್ರೂ ಒಬ್ರು ಎಲಿಮಿನೇಟ್ ಆಗ್ತಾರಾ ಅಥವಾ ಬೇರೆ ಯಾರಾದ್ರೂ ಆಗ್ತಾರಾ ಗೊತ್ತಿಲ್ಲ. ಇನ್ನು ಸೀಕ್ರೆಟ್ ಆಗಿ ಇದ್ದ ಚೈತ್ರ ಅವರು ತಮ್ಮ ಬಗ್ಗೆ ಮಾತಾಡಿದ್ದನ್ನ ಕೇಳಿಸಿಕೊಂಡು ಬಂದು ಜೋರು ಜಗಳ ಮಾಡ್ತಾರೋ ಅಥವಾ ಅದನ್ನೆಲ್ಲ ಕೇಳಿ ತಮ್ಮ ಆಟವನ್ನ ಇನ್ನಷ್ಟು ಅಗ್ರೆಸಿವ್ ಆಗಿ ಮಾಡ್ಕೊಂಡು ಹುಷಾರಾಗಿ ಯಾರು ಹೇಗೆ ಅಂತ ತಿಳ್ಕೊಂಡು ಸ್ಮಾರ್ಟ್ ಆಗಿ ಆಟ ಆಡ್ತಾರ ಕಾದು ನೋಡ್ಬೇಕು.
ನೋಡಿದ್ರಿ ಅಲ್ಲ, ನಿನ್ನೆ bigg boss ಮನೆಯಿಂದ ಯಾರು ಎಲಿಮಿನೇಟ್ ಆಗಿಲ್ಲ, ಬದಲಾಗಿ ಚೈತ್ರ ಅವರನ್ನ ಸೀಕ್ರೆಟ್ ರೂಮಿಗೆ ಕಳಿಸಿದ್ದಾರೆ. ಹಾಗಾಗಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಹೇಳಲಾಗ್ತಿದೆ. ಹಾಗೇನಾದ್ರೂ ಮಿಡ್ ವೀಕ್ ಎಲಿಮಿನೇಷನ್ ಇದ್ರೆ ಬಾಟಮ್ ಟೂ ನಲ್ಲಿ ಇರೋರನ್ನ ಬಿಟ್ಟು ಬೇರೆ ಯಾರಾದ್ರೂ ಎಲಿಮಿನೇಟ್ ಆಗ್ತಾರಾ? ಜೊತೆಗೆ ಚೈತ್ರ ಅವರು ಸೀಕ್ರೆಟ್ ರೂಮ್ ಅಲ್ಲಿ ತಮ್ಮ ಬಗ್ಗೆ ಮಾತಾಡಿರೋದನ್ನ ಕೇಳಿಸ್ಕೊಂಡ್ ಬಂದು ಇನ್ನೂ ಅಗ್ರೆಸಿವ್ ಆಗಿ ಏನಾದ್ರೂ ಆಟ ಆಡ್ತಾರಾ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.